ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆತ್ಮೀಯ ಸ್ನೇಹಿತರೆ, ಬನ್ನಿ ಈ ದಿನ ನಾವು ಆರಂಭಿಕ ಸಂಖ್ಯಾಜ್ಞಾನದಲ್ಲಿ ಕಲಿಕಾಫಲ 11 ಅದೇನು ಅಂತ ನೋಡೋಣ, ಹಾಗೆ ಅದನ್ನು ಯಾವ ರೀತಿ ಮೌಲ್ಯಮಾಪನ ಮಾಡೋದು ಅಂತ ನೋಡೋಣ. ಸೊ ಕಲಿಕಾಫಲ 11 ಏನು ಹೇಳುತ್ತೆ ಅಂದರೆ, ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸಗಳನ್ನು ರಚಿಸುವರು ಅಂತ ಇದೆ. ಈ ಒಂದು ಕಲಿಕಾಫಲಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನವನ್ನು ಯಾವ ರೀತಿ ಮಾಡೋದು ಅಂತ ನಾವು ನೋಡ್ತಾ ಹೋಗೋಣ. ಅದಕ್ಕೆ ಯಾವ ಮಾನದಂಡಗಳಿದ್ದಾವೆ ಅನ್ನೋದನ್ನು ಕೂಡ ಒಂದೊಂದಾಗಿ ಬಿಡಿ ಬಿಡಿಯಾಗಿ ನೋಡ್ತಾ ಹೋಗೋಣ. ಸೊ ಮೌಲ್ಯಮಾಪನ ಮಾಡಬೇಕಾದ್ರೆ ಒಂದೇ ಮಾನದಂಡ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಬಿಲೋ ಬೇಸಿಕ್, ಕನಿಷ್ಠ ಅಂತ ಕರಿತೀವಿ. ಅದನ್ನು ನಾವು BB ಅನ್ನೋ ಗ್ರೇಡಿಂಗಿಂದ ಗ್ರೇಡಿಂಗ್ ಮಾಡ್ತಾ ಹೋಗ್ತೀವಿ. ಹಾಗಾದರೆ ಮಗು ಈ ಒಂದು ಕಲಿಕಾಫಲಕ್ಕೆ ಸಂಬಂಧಿಸಿದಂತೆ ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳನ್ನು ಹೊಸ ವಿನ್ಯಾಸವನ್ನು ರಚನೆ ಮಾಡ್ತಾರೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಆ ಮಗುವಿನ ಜ್ಞಾನ ಅಂತಕ್ಕಂಥದ್ದು ಇರುತ್ತೆ ಅಂತಂದರೆ, ಮಗು ಬೇರೆ ಬೇರೆ ಸನ್ನಿವೇಶದಲ್ಲಿ ಆ ಒಂದು ಆಕಾರಗಳನ್ನು, ಸಂಖ್ಯೆಗಳನ್ನು ನೋಡಿರುತ್ತೆ, ಅದನ್ನು ಗುರುತಿಸುತ್ತೆ. ಆದರೆ ಆ ಮಗುಗೆ ಆ ಬೇರೆ ಬೇರೆ ಆಕಾರಗಳನ್ನು ಬಳಕೆ ಮಾಡಿಕೊಂಡು, ಸಂಖ್ಯೆಗಳನ್ನು ಬಳಸ್ಕೊಂಡು ಒಂದು ಹೊಸ ವಿನ್ಯಾಸವನ್ನು, ಒಂದು ಹೊಸ ಶ್ರೇಣಿಯನ್ನು ಬರಿ ಅಂತಂದರೆ ಅದಕ್ಕೆ ಹೊಸ ವಿನ್ಯಾಸವನ್ನು ರೂಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಮಗುವನ್ನು ನಾವು ಕನಿಷ್ಠ, ಬಿಲೋ ಬೇಸಿಕ್, ಗ್ರೇಡಿಂಗಿಂದ ನಾವು ಅದನ್ನು ಸೂಚಿಸ್ತೀವಿ.
BB
ಮೌಲ್ಯಮಾಪನಕ್ಕೆ ಬಳಸ್ತಕ್ಕಂಥ ಎರಡನೇ ಮಾನದಂಡವನ್ನು ನೋಡೋದಾದರೆ ಅದು ಏನು ಹೇಳುತ್ತೆ ಅಂತಂದರೆ, ಬೇಸಿಕ್, ಪ್ರಾಥಮಿಕ, ಅದಕ್ಕೆ ನಾವು ಕೊಡ್ತಕ್ಕಂಥ ಗ್ರೇಡಿಂಗು B. So ಈ ಮಗು ಪ್ರಾಥಮಿಕ ಹಂತದಲ್ಲಿರ್ತಕ್ಕಂಥ ಮಗು ಆಕಾರಗಳು ಮತ್ತು ವಿನ್ಯಾಸಗಳನ್ನು ರಚನೆ ಮಾಡುತ್ತೆ. ಅತ್ಯಂತ ಸರಳವಾಗಿರ್ತಕ್ಕಂಥ ಆಕಾರಗಳು ಮತ್ತು ವಿನ್ಯಾಸಗಳನ್ನು ಬಳಕೆ ಮಾಡಿಕೊಂಡು, ಹಾಗೆ ಸಂಖ್ಯೆಗಳನ್ನು ಸಹ ಬಳಕೆ ಮಾಡಿಕೊಂಡು ಅದು ಒಂದು ವಿನ್ಯಾಸವನ್ನು ಮಾಡುತ್ತೆ. ಅಂಥ ಮಗುವನ್ನು ನಾವು ಗ್ರೇಡ್ B ಅಂತ ಕರಿತೀವಿ. ಅದು ಪ್ರಾಥಮಿಕ ಅವಸ್ಥೆಯಲ್ಲಿ ಇದೆ ಅಂತ ನಾವು ಅದನ್ನು ಗುರುತಿಸಬೇಕಾಗತ್ತೆ. ಈಗ ಈ ಒಂದು ಕಲಿಕಾಫಲ 11ನ್ನು ಮೌಲ್ಯಮಾಪನ ಮಾಡ್ತಕ್ಕಂಥ ಮೂರನೇ ಮಾನದಂಡ ಯಾವುದು ಅಂತ ನೋಡೋಣ. ಮೂರನೇ ಮಾನದಂಡ ಏನು ಹೇಳುತ್ತೆ ಅಂದರೆ, ಪ್ರೊಫಿಷಿಯೆಂಟ್, ಪ್ರಾವೀಣ್ಯತೆ. ಅದಕ್ಕೆ ನಾವು ಕೊಡ್ತಕ್ಕಂಥ ಗ್ರೇಡ್ P ಅಂತಕ್ಕಂಥ ಗ್ರೇಡ್. ಸೊ ಈ ಮಗು ಹಾಗೆ ವಿವಿಧ ಆಕಾರಗಳನ್ನು ಬಳಕೆ ಮಾಡಿಕೊಂಡು, ವಿವಿಧ ಸಂಖ್ಯೆಗಳನ್ನು ಬಳಸ್ಕೊಂಡು ಅದು ಗುರುತಿಸುತ್ತೆ. ಜೊತೆಗೆ ಆ ವಸ್ತುಗಳನ್ನು ಬಳಸ್ಕೊಂಡು ಒಂದು ವಿನ್ಯಾಸವನ್ನು, ಒಂದು ಶ್ರೇಣಿಯನ್ನು ಅದು ಸರಾಗವಾಗಿ ರಚನೆ ಮಾಡುತ್ತೆ. ಅಂಥ ಮಗುವನ್ನು ನಾವು ಪ್ರಾವೀಣ್ಯತೆ ಅಂತ ಕರೆದು ಅದಕ್ಕೆ ಗ್ರೇಡ್ Pಯನ್ನು ನಾವು ಕೊಡಬೇಕಾಗುತ್ತೆ. ಈಗ ಕಲಿಕಾಫಲ 11ರ ಕೊನೆಯ ಮೌಲ್ಯಮಾಪನ, ಕೊನೆಯ ಮಾನದಂಡ ಯಾವುದಪ್ಪ ಅಂದರೆ ಅಡ್ವಾನ್ಸ್ಡ್, ಸುಧಾರಿತ. ಅದಕ್ಕೆ ನಾವು ಗ್ರೇಡ್ ಆ ಮಗುಗೆ ಎ ಅಂತ ಕರಿತೀವಿ. ಸೊ ಎ ಗ್ರೇಡ್ನ ತಗೊಳ್ತಕ್ಕಂಥ ಮಗು ಹೇಗಿರುತ್ತಪ್ಪ ಅಂತಂದರೆ, ವಿವಿಧ ಸನ್ನಿವೇಶಗಳಲ್ಲಿ ಆ ಮಗು ಆಕಾರಗಳನ್ನು ನೋಡಿರುತ್ತೆ, ಸಂಖ್ಯೆಗಳನ್ನು ನೋಡಿರುತ್ತೆ. ಆ ಎಲ್ಲ ಆಕಾರಗಳನ್ನು, ವಿನ್ಯಾಸಗಳನ್ನು ಸಂದರ್ಭೋಚಿತವಾಗಿ ಸಮಯಕ್ಕೆ ತಕ್ಕಂತೆ ಹೊಸ ನಾವೀನ್ಯಯುತವಾದ ಒಂದು ವಿನ್ಯಾಸಗಳನ್ನು ರಚನೆ ಮಾಡೋದ್ರ ಮುಖಾಂತರ ಆ ಮಗು ಅತ್ಯಂತ ಸುಧಾರಿತವಾದ ಮಗು ಅಂತ ಪರಿಗಣನೆಗೆ ತಗೋಬೇಕಾಗತ್ತೆ. ಸೊ ಅಡ್ವಾನ್ಸ್ಡ್ ಮಗು ಎಲ್ಲ ಸಂದರ್ಭದಲ್ಲಿ, ಎಲ್ಲ ಸನ್ನಿವೇಶದಲ್ಲಿ ನೋಡಿರ್ತಕ್ಕಂಥ ಸಂಖ್ಯೆಗಳು ಮತ್ತು ಆಕಾರಗಳನ್ನು ಅತ್ಯಂತ ನಾವೀನ್ಯಯುತವಾಗಿ ಬಳಕೆ ಮಾಡುತ್ತೆ. ಆ ಮಗುಗೆ ನಾವು ಎ ಗ್ರೇಡಿಂಗನ್ನು ಕೊಡ್ತಾ ಹೋಗ್ತೀವಿ. ಸೊ ಈ ರೀತಿ ಕಲಿಕಾಫಲ 11 ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳನ್ನು ಬಳಸಿಕೊಂಡು ಹೊಸ ವಿನ್ಯಾಸವನ್ನು ರಚಿಸುವರು ಅನ್ನುವಂಥ ಒಂದು ಆರಂಭಿಕ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನವನ್ನು ನಾವು ಮಾಡಬೇಕಾಗತ್ತೆ. ಎಲ್ಲರಿಗೂ ಧನ್ಯವಾದಗಳು.